ಇಲಕಲ್ ನಗರದಲ್ಲಿ ಮುನ್ನೂರ ತೊಂಬತ್ತೊಂಬತ್ತನೇ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ. ನಮಸ್ಕಾರ ವೀಕ್ಷಕರೇ, ಎಸ್ಎಂ ಸುದ್ದಿಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಇಲಕಲ್ ತಾಲೂಕಿನ ಇಲಕಲ್ ನಗರದಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಸಾವಿರಾರು ಬೈಕ್ಗಳ ಮೂಲಕ ಪ್ರಮುಖ ಬೀದಿಗಳಲ್ಲಿ ರ್ಯಾಲಿ ಮಾಡಿ, ತದನಂತರ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಅವರ ತತ್ವ ಆದರ್ಶಗಳು ಯುವಕರಿಗೆ ಹಿಂದುತ್ವದ ರಕ್ಷಕ, ಸ್ವರಾಜ್ಯದ ಹರಿಕಾರ ಅವರನ್ನು ಗುಣದಾನ ಮಾಡಿದರು. ಹಿಂದೂ ಸೇವಾ ಟ್ರಸ್ಟ್ ವತಿಯಿಂದ ಜಯಂತಿಯನ್ನು ಆಚರಣೆ ಮಾಡಿ ಹಿಂದೂ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಪರಶುರಾಮ್ ಬಿಸಲದಿನ್ನಿ, ಪ್ರದೀಪ್ ಅಂಬರಣ್ಣವರ್, ಶಿವರಾಜ್ ಬುದ್ಗುಂಡಿ, ಶ್ಯಾಮ್ ಸುಂದರ್ ತಳವಾರ್, ಹಿಂದೂ ಸೇವಾ ಟ್ರಸ್ಟಿನ ಪದಾಧಿಕಾರಿಗಳು, ಗ್ರಾಮದ ಹಿರಿಯರು, ಮಹಿಳಾ ಕಾರ್ಯಕರ್ತರು, ಸಾವಿರಾರು ಯುವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಸವಿ.
ಇವತ್ತು ಮುನ್ನೂರ ತೊಂಬತ್ತಾರನೇ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮಾಡ್ತಾ ಇದ್ದೇವೆ. ಜಯಂತಿ ಅಂತಂದ್ರೆ ಇತ್ಲ ಬಂದು ಜೈಕಾರ ಹಾಕಿ ಹೋಗುವುದಲ್ಲ, ಅದರ ಅರ್ಥನ ತಿಳ್ಕೊಳ್ಬೇಕು. ಛತ್ರಪತಿ ಶಿವಾಜಿ ಮಹಾರಾಜರು ಯಾರಿಗೋಸ್ಕರ ಹೋರಾಡಿದ್ರು? ಹಿಂದುವಿ ಸ್ವರಾಜ್ಯ, ಒಂದು ಜಾತಿಗೋಸ್ಕರ ಅಲ್ಲ, ಹಿಂದುವಿ ಸ್ವರಾಜ್ಯ. ಯಾವಾಗ ಮೊಘಲರ ಹತ್ರ ಅಟ್ಟಹಾಸ ಮೆರೆದಿತ್ತು, ಹಿಂದೂ ಅಕ್ಕ ತಂಗಿಯರು ರಸ್ತೆ ಮೇಲೆ ಅಡ್ಡಾಡ್ಲಿಕ್ಕೆ ಆಗ್ತಾ ಇದ್ದಿಲ್ಲ, ಎಲ್ಲಾ ಗುಡಿಗುಂಡಾರಗಳನ್ನ ಬೀಳಿಸ್ತಾ ಇದ್ರು, ಗೋಮಾತೆಯನ್ನು ಹತ್ಯೆ ಮಾಡ್ತಾ ಇದ್ರು, ನಮಗ ಸ್ವತಂತ್ರ ಇಲ್ದಂಗೈತ್ಲ ಮೊಘಲರು ಎಂಟುನೂರು ವರ್ಷ ಆಳಾಕತ್ತಿದ್ರಲ್ಲ.
ವಿಜಯ ಸಾಮ್ರಾ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಹಿಂದೂಗಳ ರಕ್ಷಣೆ ಮಾಡೋದು ಯಾರಿದ್ದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಒಬ್ಬ ಪುಟ್ಟ ಬಾಲಕ ಹದಿನಾರು ವಯಸ್ಸಿನಲ್ಲೇ ಹಿಂದುವಿ ಸ್ವರಾಜ್ಯದ ಕಲ್ಪನೆ ಇಟ್ಕೊಂಡು ಹೋರಾಟಕ್ಕೆ ಬಂದ್ರು. ಹಳ್ಳಿ ಹಳ್ಳಿಗಳಲ್ಲಿ ಮೌಲ್ಯಗಳನ್ನ ಎತ್ಲ ಸಣ್ಣ ಪುಟ್ಟ ಬಡ ಜನರನ್ನ ಎತ್ಲ ಸಂಘಟನೆ ಮಾಡ್ಕೊಂಡು, ಕಾಡಿನ ಜನರನ್ನ ಸಂಘಟನೆ ಮಾಡ್ಕೊಂಡು, ಇಡೀ ಜಗತ್ತಿನೊಳಗೆ ಯಾವ ಯುದ್ಧ ಕಲೆನೂ ಇಲ್ಲ ಅಂತ ಯುದ್ಧ ಕಲೆದಿಂದ ಸಾವಿರಾರು ಕೋಟೆಗಳನ್ನ ಗೆದ್ದು ಔರಂಗಜೇಬನಂತವನ ಮಣ್ಣು ಮುಗಿಸಿ ಬಿಜಾಪುರ್ ಶಾಹಿ, ಆದಿಲ್ ಶಾಹಿ, ಆ ಶಾಹಿ, ಬರೀದ್ ಶಾಹಿ ಎಲ್ಲರೂ ಮಣ್ಣು ಮುಗಿಸಿ ಔರಂಗಜೇಬನ ಹೊಟ್ಟೆ ಹರಿದು ಹಿಂದೂ ಸ್ವರಾಜ್ಯ ನಿರ್ಮಾಣ ಮಾಡುವಂತ ಛತ್ರಪತಿ ಶಿವಾಜಿ ವಂಶಸ್ಥರು ನಾವು. ಆದ್ದರಿಂದ ನಾವು ಛತ್ರಪತಿ ಶಿವಾಜಿ ಜಯಂತಿ ಮಾಡುವಷ್ಟಲ್ಲ, ವರ್ಷ ಪರ್ಯಂತ ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು. ಅವ್ರು ಹಿಂದುತ್ವಕ್ಕೋಸ್ಕರ ಮಾಡಿತ್ತು, ಸಂಪೂರ್ಣ ತ್ಯಾಗ ಮಾಡಿತ್ತು. ಅವರ ಮಗ ಸಂಭಾಜಿ ರಾಜೇ ಪಿಕ್ಚರ್ ಅಂತ ನೋಡಿ, ನಲವತ್ತಾರು ದಿವಸ ಚಿತ್ರಹಿಂಸೆ ಕೊಟ್ರು. ಎದಕ್ ಕೊಟ್ರು? ಎದಕ್ ಕೊಟ್ರು ಹೇಳಿ? ಮುಸ್ಲಿಂ ಆಗಿ ಮತಾಂತರ ಆದ್ರೆ ಔರಂಗಜೇಬ ನಿನಗೆ ಎತ್ಲ ಜೀವ ಬಿಡ್ತೇನೆ, ಅವಾಗ ನೀವೆಲ್ಲರೂ ಎತ್ಲ ಆರಾಮ್ ಸರಿ ಇರ್ಬೋದು ಅಂತ ಹೇಳಿದ್ರು. ಆದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಹೇಳಿದ್ರು, ಹಿಂದುವಿ ಸ್ವರಾಜ್ಯ, ದೇಶ, ಧರ್ಮ, ಸಂಸ್ಕೃತಿಗೋಸ್ಕರ ಜೀವನ ಕೊಡ್ಬೇಕಂತ ಹೇಳಿದ್ರು. ಆ ಆದರ್ಶ ಸಂಭಾಜಿ ಮಹಾರಾಜರಲ್ಲಿ ಚಿತ್ರಹಿಂಸೆ ಕೊಟ್ರು, ಉಗುರು ಕಿತ್ತರು, ಚಿತ್ರಹಿಂಸೆ ಮಾಡಿದ್ರು, ಚರ್ಮ ಸುಲಿದ್ರು, ಉಪ್ಪು ಹಾಕಿದ್ರು, ಕಣ್ಣು ಕಿತ್ತರು. ಆದ್ರೂ ತಮ್ಮ ಧರ್ಮ ಬಿಡಲಿಲ್ಲ. ಜೀವ ಹೋಯ್ತು ವಿನೋತ ಹಿಂದೂ ಧರ್ಮವನ್ನು ಎಂದೂ ಹೋಯ್ತು ತಲೆ ಬಾಗಿಸ್ಕೊಂಡಿಲ್ಲ. ಆದ್ದರಿಂದ ನಾವು ಹಿಂದೂಗಳು ಯಾರಿಗೂ ತಲೆ ಬಾಗುವ ಅವಶ್ಯಕತೆ ಇಲ್ಲ. ತಲೆ ಎತ್ತಿ ತಿರುಗ್ರಿ, ತಲೆ ಎತ್ತಿ ಬಾಗ್ರಿ, ಜೀವನ ಮಾಡ್ರಿ ಅಂತ ಹೇಳಿಕೊಟ್ಟಿದ್ದು ಛತ್ರಪತಿ ಶಿವಾಜಿ ಮಹಾರಾಜ್, ಸಂಭಾಜಿ ಮಹಾರಾಜ್, ಪೇಶ್ವೆ, ಮಹಾರಾಣಾ ಪ್ರತಾಪ್, ಗುರು ಗೋವಿಂದ್ ಸಿಂಗ್, ಭಗತ್ ಸಿಂಗ್, ಸುಖದೇವ್, ರಾಜ್ಗುರು, ಕ್ರಾಂತಿಕಾರಿಗಳು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಸಿಂಧೂರು ಲಕ್ಷ್ಮಣ ಎಲ್ಲಾರು ಏನ್ ಮಾಡಿದ್ರು? ಭಗವದ್ಧ್ವಜದ ಅಡಿಯಲ್ಲೇ ಹಿಂದವಿ ಸ್ವರಾಜ್ಯ ರಕ್ಷಣೆಗೋಸ್ಕರನೇ ತಮ್ಮ ಜೀವ ಕೊಟ್ಟಿದ್ದು. ಅದಕ್ಕೆ ನಾವೆಲ್ಲರೂ ಬೇಕು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಪಾರ್ವತಿ ಪತೆ.
ಪಾರ್ವತಿ ಪತೆ, ಜೈ ಶ್ರೀರಾಮ್. ಮುಂದಿನ ತಿಂಗಳು ಈಗ ಬೈಕ್ ರ್ಯಾಲಿ ಅಷ್ಟೇ, ಶೋಭಾಯಾತ್ರೆ ಇವತ್ತೇ ಮಾಡಬಹುದಿತ್ತು. ಆದ್ರೆ ಸ್ಪೀಚ್ ಮಾಡುವಂತವರು ಯಾರು ಸಿಗದೇ ಇದ್ದ ಕಾರಣದಿಂದ ಮುಂದಿನ ತಿಂಗಳ ಹತ್ತರಿಂದ ಹದಿನೈದನೇ ತಾರೀಕುವರೆಗೆ ಘೋಷಣೆ ಮಾಡ್ತೇವೆ. ಆದ್ದರಿಂದ ಅವಾಗೆಲ್ಲ ಭವ್ಯವಾಗಿ ಬರಬೇಕು. ಬೋಲೋ ಭಾರತ್ ಮಾತಾ ಕಿ.